parappana agrahara ಕಾರಾಗೃಹದಲ್ಲಿ ದರ್ಶನ್ ಭೇಟಿಗೆ ಹೆಚ್ಚಿನ ಅವಕಾಶಗಳು ಇರೋದಿಲ್ಲ. ಆರೋಪಿ ವಿಚಾರಣಾಧೀನ ಕೈದಿಯ ಸ್ಥಾನದಲ್ಲಿ ನಿಂತಿದ್ದಾರೆ ದರ್ಶನ್. ಆದರೆ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಈಗಲೂ ಕೂಡ ದರ್ಶನ್ ನೋಡಬೇಕು ಅನ್ನೋ ಬಯಕೆ. ವಿಶೇಷ ಚೇತನ ವ್ಯಕ್ತಿಯೊಬ್ಬರು ಬಂದಿದ್ದಾರಂತೆ parappana agrahara ಜೈಲ್ಗೆ. ಮಾರತಹಳ್ಳಿಯಿಂದ ಸೂರ್ಯಕಾಂತ್, ಮೂಲತಃ ಗುಲ್ಬರ್ಗಾದ ಶಹಾಪುರದವರು, parappana agrahara ತನಕ ಹೋಗಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಇದೇ ವ್ಯಕ್ತಿ ದರ್ಶನ್ ಭೇಟಿ ಆಗ್ಬೇಕು, ಅವರು ನೋಡ್ಬೇಕು ಅಂತ ಹೇಳಿ ವಿಶೇಷ ಚೇತನ ವ್ಯಕ್ತಿ, ಅವರು ದರ್ಶನ್ ಅಭಿಮಾನಿ ಅಂತೆ, ತಮ್ಮ 3 ವೀಲರ್ ಬೈಕ್ನಲ್ಲಿ ಜೈಲಿನ ಬಳಿಗೆ ಬಂದಿದ್ದಾರೆ. ಆದ್ರೆ ದರ್ಶನ್ ಭೇಟಿಗೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ ಜೈಲಿನ ಸಿಬ್ಬಂದಿ. ಈ ಹಿಂದೆ 50,000 ಹಣ ಸಹಾಯ ಮಾಡಿದ್ರಂತೆ ದರ್ಶನ್. ದರ್ಶನ್ ನೆರವನ್ನ ನೆನೆದು ವಿಶೇಷ ಚೇತನ ಅಭಿಮಾನಿ ಭಾವುಕರಾಗಿದ್ದಾರೆ.
ಅಲ್ಲಿಂದ ಬಂದ್ರ?
ಅಲ್ಲ, ಅಲ್ಲಿಂದ ಗಾಡಿ
ಅಣ್ಣ, ಗುಲ್ಬರ್ಗದಿಂದ ಗಾಡಿ ತಗೊಂಡ್ ಬಂದ್ರ? ಎಷ್ಟು ದಿವಸ ಬಂದ್ರಿ? ಬನ್ನಿ ಬನ್ನಿ.
ಅವರೇ ಹೇಳಿದಾರೆ, ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆಯವ್ರಿಗೆ ಅಲೌಡ್ ಮಾಡಬೇಡಿ ಅಂತ ಹೇಳಿದಾರೆ ದರ್ಶನ್ ಸರ್.
ಸರ್, ನಾವು ಮಾತಾಡ್ತಾರೆ ನೋಡಿಲ್ಲ.
ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಮ
ಅಲ್ಲ, ದೂರ ನೋಡಿ ಹೋಗ್ತಾರೆ. ಅಲ್ಲಲ್ಲ, ದೂರ ನೋಡಿ ಹೋಗ್ತಾರೆ, ನಾ ಹತ್ರ ಹೋಗಲ್ಲ.
ಅವ್ರು ಬರೋದೇ ಇಲ್ಲ ಎಂಟ್ರಿಗೆ.
ಅಲ್ಲಲ್ಲ, ಎಂಟ್ರಿ ಇಲ್ಲ, ನಾವು ದೂರ ನೋಡ್ತಾ ಹೋಗ್.
ಅವರು ಹೊರಗಡೆನೆ ಬರಲ್ಲ. ಬೇರೆಯವ್ರು, ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆಯವ್ರಿಗೆ ಯಾರೇ ಬಂದ್ರು ಬಿಡಕ್ ಹೋಗ್ಬೇಡಿ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ.
ಸರ್, ನಾವು ಅಲ್ಲಿದ್ದು ಬಂದೆ ಸರ್. ಅವ್ರು ಏನಾಯ್ತು?
ನಾವ್ ಹೇಳೋದು ಅರ್ಥ ಆಗುತ್ತಾ ನಿಮ್ಗೆ?
ಫೋಟೋ ನೋಡು, ನೋಡಿ, ಸುಳ್ಳು ಹೇಳು, ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ತಾರೆ.
ಏ, ನಿನ್ನ ಹೆಸರು ಏನಪ್ಪ ಅಣ್ಣ?
ಸೂರ್ಯಕಾಂತ್ ಸರ್.
ಹಾ, ಸೂರ್ಯಕಾಂತ್.
ಸೂರ್ಯಕಾಂತ್.
ಸ್ವಲ್ಪ
ಎಲ್ಲಿಂದ ಬಂದಿದ್ಯಾ ನೀನು?
ಶಾಪುರ್.
ಶಾಪುರ, ಗುಲ್ಬರ್ಗ.
ಗುಲ್ಬರ್ಗ.
ಬೈಕಲ್ಲೇ ಬಂದ?
ಬನ್ನಿ ಇಲ್ಲಿ.
ದರ್ಶನ್ ಭೇಟಿಗೆ ಯಾವುದೇ ಅಭಿಮಾನಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಅವಕಾಶ ಇರೋದಿಲ್ಲ. ವಿಚಾರಣಾಧೀನ ಕೈದಿಯ ಸ್ಥಾನದಲ್ಲಿ ನಿಂತಿದ್ದಾರೆ ಜೈಲಿನ ಒಳಗೆ ದರ್ಶನ್. ನಿನ್ನೆ ಅವರ ಪತ್ನಿ ಹಾಗೆ ಮಗನಿಗೆ ಅವಕಾಶ ಆಯಿತು, ಹಾಗೆ ಪ್ರಭಾಕರ್ ಅವರ ಪುತ್ರ ಕೂಡ ಹೋಗಿ ನೋಡ್ಕೊಂಡು ಬಂದೆ ಅಂತ ಹೇಳಿ ಹೇಳಿದ್ರು. ಆದರೆ ಇದೀಗ ಅಭಿಮಾನಿ, ಅದರಲ್ಲೂ ವಿಶೇಷ ಚೇತನ ಅಭಿಮಾನಿ ತಮ್ಮ ಆ 3 ವೀಲರ್ ಬೈಕ್ನಲ್ಲಿ ಬಂದಿದ್ದಾರೆ.
ಹೊರಗಡೆನೆ ಬರಲ್ಲ. ಬೇರೆಯವ್ರು, ನಮ್ಮ ಫ್ಯಾಮಿಲಿ ಬಿಟ್ಟು ಬೇರೆಯವ್ರಿಗೆ ಯಾರೇ ಬಂದ್ರು ಬಿಡಕ್ ಹೋಗ್ಬೇಡಿ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ.
ದರ್ಶನ್ ಅವ್ರನ್ನ ದೂರದಿಂದ ತೋರಿಸಿ ನೋಡ್ಕೊಂಡು ಹೋಗ್ಬಿಡ್ತೀನಿ, ನನಗೆ ಅವ್ರು ಹೆಲ್ಪ್ ಮಾಡಿದ್ರು, ಹಣಕಾಸಿನ ಸಹಾಯ ಮಾಡಿದ್ರು, ಅವ್ರ ಋಣ ಇದೆ ನನ್ನ ಮೇಲೆ, ಅವ್ರು ನೋಡ್ಕೊಂಡು ಹೋಗೋಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಪೊಲೀಸರಿಗೆ, ಅಲ್ಲಿನ parappana agrahara ಸಿಬ್ಬಂದಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ.
ನಾವ್ ಹೇಳೋದು ಅರ್ಥ ಆಗುತ್ತಾ ನಿಮ್ಗೆ?
ಸೂರ್ಯಕಾಂತ್ ಸರ್.
ಆದರೆ ಅದನ್ನ ನಿರಾಕರಿಸಿದ್ದಾರೆ
ಸೂರ್ಯಕಾಂತ್.
ಎಲ್ಲಿಂದ ಬಂದಿದ್ಯಾ ನೀನು?
ಅಲ್ಲಿನ ಸಿಬ್ಬಂದಿ.
ಶಾಪುರ.
ಗುಲ್ಬರ್ಗ.